ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎಸ್ ಎಸ್ ಟಿವಿ ಯೂಟ್ಯೂಬ್ ಚಾನೆಲ್ನ ಸಂಪಾದಕರಾದ ಉಪ್ಪಾರ್ ಮಹಾರಾಜ್ ಗುರುಸ್ವಾಮಿಯವರು ನಲವತ್ತು ತಂಡದ ಸದಸ್ಯರೊಂದಿಗೆ ಉತ್ತರ ಭಾರತದ ಪ್ರವಾಸವನ್ನು ಕೈಗೊಂಡಿದ್ದು, ವಾಸವಿ ಸಹಯೋಗದೊಂದಿಗೆ ಮೊದಲನೇ ದಿನವನ್ನ ಒಡಿಶಾ ರಾಜ್ಯದ ಭುವನೇಶ್ವರಿಯಲ್ಲಿ ತಂಗಲಾಗಿತು. ಒಡಿಶಾ ರಾಜ್ಯದ ಭುವನೇಶ್ವರಿ ನಗರದಲ್ಲಿರುವ ರೈಲ್ವೆ ನಿಲ್ದಾಣದ ಸಮೀಪವೇ ರಾಜೇಂದ್ರ ರೆಸಿಡೆನ್ಸಿಯಲ್ ಅತ್ಯುತ್ತಮ ಹೋಟೆಲ್ ಇದ್ದು, ಅಲ್ಲಿ ಎಲ್ಲ ಸದಸ್ಯರು ತಂಗಿದ್ದು, ಬೆಳಿಗ್ಗೆ ಆರು ಗಂಟೆಗೆ ಎಲ್ಲರೂ ರೆಡಿಯಾಗಿ ಏಳುವರೆಗೆ ಟಿಫನ್ ತಿಂದು ಪ್ರಸಿದ್ಧವಾದಂಥ ಸುಪ್ರಸಿದ್ಧವಾದಂಥ ವಿಶ್ವದಲ್ಲಿಯೇ ಅತ್ಯಂತ ಹೆಸರು ಹೊಂದಿರುವ ಸೂರ್ಯ ದೇವಾಲಯವನ್ನು ಕೊನಾರ್ಕ ನಗರದಲ್ಲಿ ನೋಡಲು ತಯಾರಾಗಿ ಹೊರಟರು. ಭುವನೇಶ್ವರಿಯಿಂದ ಸೂರ್ಯ ದೇವಾಲಯ ಒಂದೂವರೆ ತಾಸಿನ ಪ್ರಯಾಣವಾಗಿದ್ದು, ಎಲ್ಲರೂ ಕೂಡ ವಿಶೇಷ ಬಸ್ಸಿನಲ್ಲಿ ಪ್ರಯಾಣ ಬೆಳೆಸಲಾಯಿತು. ಸ್ನೇಹಿತರೆ, ನಿಮ್ಮ ಉಪ್ಪಾರ್ ಮಹಾರಾಜ್ ಗುರುಸ್ವಾಮಿಯವರು ಪ್ರವಾಸದಲ್ಲಿರುವುದರಿಂದ ಯಾವುದೇ ರೀತಿಯಾಗಿ ವಿಡಿಯೋವನ್ನು ಎಡಿಟ್ ಮಾಡದೆ ನೇರವಾಗಿ ಪ್ರಸಾರ ಮಾಡುತ್ತಿದ್ದೇನೆ. ಹಾಗಾಗಿ ವಿಡಿಯೋದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪು ಒಪ್ಪುಗಳು ನಡೆದಲ್ಲಿ ತಾವೆಲ್ಲರೂ ಕೂಡ ತಮ್ಮ ಹೊಟ್ಟೆಯಲ್ಲಿ ಹಾಕೊಳ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ಅಧ್ಯಕ್ಷರು, ಉಪಾಧ್ಯಕ್ಷರು.
ಸ್ನೇಹಿತರೆ, ನಮ್ಮ ಹಿರಿಯರ ಒಂದು ಗಾದೆ ಮಾತಿದೆ ಕಣ್ರಿ, ದೇಶ ಸುತ್ತಬೇಕು ಇಲ್ಲ ಕೋಶ ಓದ್ಬೇಕಂತೇಳಿ. ನಿಜಕ್ಕೂ ಇದು ಸತ್ಯ ಕಣ್ರಿ. ಜೀವನದಲ್ಲಿ ಒಮ್ಮೆಯಾದರೂ ದೇಶವನ್ನು ಸುತ್ತಿ ನೋಡಬೇಕು. ನಿಜಕ್ಕೂ ಅದ್ಭುತ. ಯಾಕೆಂದರೆ ವಿವಿಧ ಭಾಷೆ, ವಿವಿಧ ಉಡುಗೆ, ವಿವಿಧ ತೊಡುಗೆ ನೋಡುವುದೇ ಒಂದು ಆನಂದ ಕಣ್ರಿ.
ಜೈ ವಾಸವಿ, ಜೈ ವಾಸವಿ, ಜೈ ವಾಸವಿ.
ನೋಡಿ, ನಮ್ ತಿಂಡಿಗೆ ಮುಂಚೆ ನಮ್ ಶೆಟ್ರು ನಮ್ಗೆಲ್ಲರಿಗೂ ಟೋಪಿ ಹಾಕ್ಬಿಟ್ರು. ಜೈ ವಾಸವಿ.
ನೀವೇ ಒಂದ್ಸಲ ಕೇಳಿದ್ದು ಪಾಪ ಅವ್ರಿಗೆ ಕೊಟ್ರು, ತಿಂಡಿ ಆದ್ಮೇಲೆ ಕೊಡಕತ್ತಿದ್ರು ಅವ್ರು. ಹಾ, ಹೇಳಿದ್ರು ಅವ್ರು.
ಪ್ರವಾಸ ಸಮಿತಿಯ ಊಟ ಉಪಚಾರದ ವ್ಯವಸ್ಥೆಯನ್ನು ಜೈ ವಾಸವಿಯ ಕಮಾಂಡ್ ಆದಂಥ ಸತ್ಯನಾರಾಯಣ ಅವರು ಹಾಗೂ ಜಯಸಿಂಹರವರು, ನವೀನ್ ಅವರು ವಹಿಸಿಕೊಂಡಿದ್ದಾರೆ. ಪ್ರವಾಸ ಸಮಿತಿಯ ನೇತೃತ್ವವನ್ನು ತ್ರಿಮೂರ್ತಿಗಳಾದ ನಮ್ಮ ಅಚ್ಚುಮೆಚ್ಚಿನ ಪ್ರಾಂಶುಪಾಲರಾದ ಗುಡ್ಡಪ್ಪ ಸಾಹೇಬರು ವಹಿಸಿದ್ದಾರೆ. ಅದೇ ರೀತಿಯಾಗಿ ಮಂಗಳೂರಿನ ನಮ್ಮ ಯುವ ಕಣ್ಮಣಿ ತಿಪ್ಪೋಜಿರಾವು ಸಾಹೇಬರು ವಹಿಸಿದ್ದಾರೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯ ಟಪ್ ಕಾಪ್ ಎಂದು ಹೆಸರು ಪಡೆದಿರತಕ್ಕಂಥ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮಂಜಪ್ಪ ಸಾಹೇಬರು ವಹಿಸಿದ್ದಾರೆ. ಇವರೆಲ್ಲರ ಸಹಕಾರದೊಂದಿಗೆ, ಇವರ ಮಾರ್ಗದರ್ಶನದೊಂದಿಗೆ ನಮ್ಮ ಪ್ರಯಾಣ ಬೆಳೀತಾ ಇದೆ. ಇವರು ಮುಂದಾಳತ್ವವನ್ನು ವಹಿಸ್ಕೊಂಡ್ಬಿಟ್ಟು ಯಾವ್ಯಾವ ರೀತಿ ಯಾವ್ಯಾವ ಪ್ರದೇಶಗಳನ್ನ ಯಾವ ಸಮಯದಲ್ಲಿ ನೋಡ್ಬೇಕು ಅನ್ನೋದನ್ನು ಮಾರ್ಗದರ್ಶನ ಮಾಡ್ತಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡ ಮುನ್ನಡೀತಿದ್ದಾರೆ. ಪ್ರವಾಸ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಿವೃತ್ತ ಪ್ರಾಂಶುಪಾಲರಾಗಿರ್ತಕ್ಕಂಥ ಗುಡ್ಡಪ್ಪನವರು ಕೂಡ ಪ್ರವಾಸ ಸಮಿತಿಯ ಸದಸ್ಯರಿಗೆ ತಿಂಡಿಯನ್ನು ಬಡಿಸುತ್ತಿದ್ದಾರೆ.
ಇವರು ನಮ್ಮ ಪ್ರವಾಸ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಗುಡ್ಡಪ್ಪ ಸಾಹೇಬರ ಮಗ ದರ್ಶನ್ ಅಂತೇಳಿ.
ಅಣ್ಣ ಲೈನಿ ಬರೋಣ, ಲೈನಿ ಬರೋಣ.
ತಿಂಡಿ ತಿಂದ ನಂತರ ಎಲ್ಲ ಪ್ರವಾಸ ಸಮಿತಿ ಸದಸ್ಯರು ಶ್ರೀ ವಿನಾಯಕ ದೇವರ ಆಶೀರ್ವಾದ ಪಡೆದು ಮೊದಲ ದಿನದ ಪ್ರವಾಸವನ್ನು ಆರಂಭಿಸಿದರು.
ಟೀ ಕೊಟ್ಬಿಡಂ ಬಿಡ್ರಿ ಹೋಲ ಇಲ್ಲ.
ಕೊಡ್ರಿ, ಹೆಂಗ್ ಮಾಡ್ತೀರಿ ಮಾಡ್ರಿ.
ಸುಮ್ಮನೆ ಅವ್ರಿಬ್ರು ಮುಗಿಲಿ.
ದೇವ್ರ ಆ ಕಡೆ ಇದೆ, ಇವ್ರಿಗೆ ಮೈತಲ್ರಿ ನೀವು ಏನಪ್ಪ ಹೋಗ ಮನೆ.
ಹಿಂಗ್ ನಿಂತ್ಕೊಳ್ಳೋಣ.
ಸರಿ, ಆಯ್ತು, ಓಕೆ, ನಾವು ಮುಗಿರಿ.
ಹ್ಮ್, ಹಿಂಗ್ ಮುಗಿರಿ. ಗಣೇಶ ನೋಡಪ್ಪ, ನೀವು ಜನ ನೋಡಬಾರ್ದು. ಹಾ.
ಸರ್ ಆರಾಮ ಖುಷಿಯಾಗಿ ನಗ್ಬೇಕು ಸರ್.